ವರ್ಷಕ್ಕೊಂದು ಸಲ ನಾವು ಹರ್ಷದಿಂದ ಕೂಗಿದ್ದೇವೆ, ನೋವಿನಿಂದ ಕಣ್ಣೀರು ಸುರಿಸಿದ್ದೇವೆ. ನಿರಾಸೆಗಳ ನಡುವಲ್ಲಿಯೂ ಇದ್ದ ನಂಬಿಕೆ, ಒಂದೇ ತಂಡ, ಒಂದೇ ಕನಸು, ಅದು ನಮ್ಮ ಹೆಮ್ಮೆ, ನಮ್ಮ RCB. ಹೌದು, ಈಗ ಇದು ಈ ಸಲ ಕಪ್ ನಮ್ಮದೇ ಅಲ್ಲ, ಇದು ಈ ಸಲ ಕಪ್ ನಮ್ಮದು. ನಿನ್ನೆ ನಡೆದ R C B finals, R C B versus Punjab ಅಲ್ಲಿ ನಮ್ಮ RCB ಜಯಶೀಲರಾಗಿ ನಮ್ಮ ಮನೆ, ನಮ್ಮ ಬೆಂಗಳೂರಿಗೆ ಕೊನೆಗೂ ಹದಿನೆಂಟು ವರ್ಷಗಳ ನಂತರ ಕಪ್ಪನ್ನ ತಂದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲರ ಕಣ್ಣಿಗೆ ಮನಸ್ಸಿಗೆ ಬರೋದು ಏಕೈಕ ವ್ಯಕ್ತಿ, ಅದು number eighteen, the king Kohli, Virat Kohli. Virat Kohli ಅಂತ ಹೇಳಿದ ತಕ್ಷಣ ಅವ್ರನ್ನ ಕೇವಲ ಪ್ಲೇಯರ್ ಆಗಿ ಯಾರು ನೋಡಲ್ಲ, ಅವರು ನಮ್ಮ ರಕ್ಷಕ, the king, the warrior ಅಂತಾನೆ ನೋಡೋದು. ಯಾಕಂದ್ರೆ ವಿರಾಟ್ ಕೊಹ್ಲಿ ಆರ್ ಸಿ ಬಿಗೆ ಕೇವಲ ಒಂದು ತಂಡದ ರೀತಿ ನೋಡಲ್ಲ, ಒಂದು ಫ್ರಾಂಚೈಸಿ ತರ ನೋಡಲ್ಲ, ನಮ್ಮ ಬೆಂಗಳೂರು ನಮ್ಮ ಆರ್ ಸಿ ಬಿನ ಮನೆ ತರ ನೋಡ್ತಾರೆ. ಯಾವಾಗಲೂ ಹೇಳ್ತಾರಲ್ಲ, ಲಾಯಲ್ಟಿ is royalty ಅಂತ, ವಿರಾಟ್ ಕೊಹ್ಲಿ ಅದನ್ನ ಸಾಬೀತುಪಡಿಸಿದ್ದಾರೆ. ಎಷ್ಟೇ ವರ್ಷಗಳಾಗ್ಲಿ ಕೇವಲ ಆರ್ ಸಿ ಬಿಗೆ ಮಾತ್ರ ನಾನು ಆಡೋದು ಅಂತ ಎದೆ ತಟ್ಟಿ ಹೇಳಿರುವ ಏಕೈಕ ಪ್ಲೇಯರ್ ಅಂದ್ರೆ ಅದು ನಮ್ಮ ವಿರಾಟ್ ಕೊಹ್ಲಿ. ಅದಕ್ಕೆ ಅವರಿಗೆ ಅಷ್ಟು ಲಾಯಲ್ ಫ್ಯಾನ್ಸ್ ಇರೋದು. ಯಾಕಂದ್ರೆ ಅವರು ಲಾಯಲ್ಟಿ ತೋರಿಸಿದಾಗ ಫ್ಯಾನ್ಸ್ ಆಗಿ ನಾವು ಅಷ್ಟೇ ಲಾಯಲ್ಟಿ ತೋರಿಸ್ತೀವಿ. ಇನ್ನು ನಿನ್ನೆ ನಡೆದಿದ್ದ ಫೈನಲ್ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ, ಈ ಮ್ಯಾಚ್ ಪ್ರತಿಯೊಬ್ಬರಿಗೂ ನೆನಪಿರುತ್ತೆ. ಯಾಕಂದ್ರೆ ಪಂಜಾಬ್ ಹಾಗೂ RCB ಇದು ಫಸ್ಟ್ ಕಪ್ ಆಗಿತ್ತು ಇಬ್ಬರಿಗೂ. ಆ್ಯಂಡ್ RCB ಯಾವಾಗ ಫಸ್ಟ್ ಬ್ಯಾಟಿಂಗ್ ಲೈನಪ್ ನಿಂತಾಗ ಸಾಕಷ್ಟು ಜನಕ್ಕೆ ತುಂಬಾ ಯೋಚನೆ ಇತ್ತು. ಯಾಕಂದ್ರೆ RCB ಚೇಸಿಂಗ್ ಅಲ್ಲಿ ತುಂಬಾ ಚೆನ್ನಾಗಿದೆ ಕಂಪ್ಯಾರಿಟಿವ್ಲಿ. ಸೊ ಫಸ್ಟ್ ಅವರು ವಿರಾಟ್ ಕೊಹ್ಲಿ ವಿಕೆಟ್ ಹೋದಾಗ, ಹಾಗೆ ಸಾಲ್ಟ್ ವಿಕೆಟ್ ಹೋದಾಗ ತುಂಬಾನೇ ಟೆನ್ಷನ್ ಇತ್ತು, ಅಯ್ಯೋ ಎಷ್ಟು ಸ್ಕೋರ್ ಆಗುತ್ತೆ ಅಂತ. ಮಧ್ಯದಲ್ಲಿ ಜಿತೇಶ್ ಬಂದ್ರು. ಜಿತೇಶ್ ಅವರು ಕೂಡ first over couple of balls ತುಂಬಾನೇ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಅವ್ರ ವಿಕೆಟು ಕೂಡ ಹೋದಾಗ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿತ್ತು. ಆ್ಯಂಡ್ ಒನ್ ನೈಂಟಿ ಸ್ಕೋರ್ ಆದಾಗ ಆ ಬೋರ್ಡಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಅನ್ಕೊಂಡಿದ್ರು. ಯಾಕಂದ್ರೆ ಪಂಜಾಬ್ ಬ್ಯಾಟಿಂಗ್ ಲೈನ್ ತುಂಬಾನೇ ಸ್ಟ್ರಾಂಗ್ ಇದೆ, ತುಂಬಾನೇ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಇದೆ. ಟಿಲ್ ಸೆವೆಂತ್ ವಿಕೆಟ್ ತನಕ they have good batters. And and Punjab ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಫೋರ್ ಓವರ್ಸ್ ಅಲ್ಲಿ ಆಲ್ರೆಡಿ ಐವತ್ತರಿಂದ ಅರವತ್ತು ರನ್ ಬಂದಿತ್ತು. ಸೊ ಎಲ್ಲರಿಗೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿತ್ತು, ಅಯ್ಯೋ ಈ ಸರಿನೂ ಏನಾದ್ರು ಕಪ್ ನಮ್ಮಿಂದ ಕೈ ಜಾರಿ ಹೋಗುತ್ತಾ ಅಂತ. ಆದ್ರೆ ಫಸ್ಟ್ ಎರಡು ವಿಕೆಟ್ ಬಂತು, ಆ ಸಾಲ್ಟ್ ಅವ್ರದ್ದು ಅಮೇಸಿಂಗ್ ಕ್ಯಾಚ್. ಆ್ಯಂಡ್ ನಮ್ಮ ಆಪದ್ ಬಾಂಧವ, ನಮ್ಮ ಡೆಬ್ಯೂ ಸ್ಟಾರ್ ಆರ್ ಸಿ ಬಿಗೆ ಕೃಣಾಲ್ ಪಾಂಡ್ಯ ಬಂದು ಅವರ ಬಾಲಿಂಗ್ ತೋರಿಸಿ ಹ್ಯಾಸ್ ಶೋನ್ that ಅವ್ರ ಪವರ್ ಏನು ಅಂತ, ಅವರೆಂತ ಸ್ಟಾರ್ ಅಂತ. ಸೊ ನಿನ್ನೆ ನಮ್ಮ RCB ತಂಡ ಗೆಲ್ಲಕ್ಕೆ one of the major reason Krunal Pandya ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವ್ರ ಬಾಲಿಂಗಿಗೆ ಎಲ್ಲ ವಿಕೆಟ್ಸ್ ಹೋಗಿ ಆ್ಯಂಡ್ ಯಾವಾಗ ಟರ್ನಿಂಗ್ ಪಾಯಿಂಟ್ ಆಯಿತು ಅಂದರೆ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಔಟ್ ಆದಾಗ ಹೋಪ್ಸ್ ಮತ್ತೆ ಹೈ ಆಯಿತು that R C B win ಆಗೋ ಚಾನ್ಸಸ್ ಖಂಡಿತವಾಗ್ಲೂ ಇದ್ದೇ ಇದೆ ಅಂತ. ಅದಾದ್ಮೇಲೆ ಶುರು ಆಯಿತು ನೋಡಿ ಮ್ಯಾಚ್. ಟೈಟ್ ಫೈಟ್ ಕೊಟ್ಟರು. ಆ್ಯಂಡ್ ಲಾಸ್ಟಿಗೆ ಶಶಾಂಕ್ ಅವರು ಕೂಡ ತುಂಬಾನೇ ಚೆನ್ನಾಗಿ ಫೈಟ್ ಕೊಟ್ಟರು. No hard feeling on them. ಆದರೆ ಆ ವಿನ್ ಆಗೋ ಕ್ಷಣ, ಆ ಗೆಲುವಿನ ಕ್ಷಣ, ನಮ್ಮ ಕಿಂಗ್ ಕೊಹ್ಲಿ ಕಣ್ಣಲ್ಲಿ ನೀರು, ಆ ಎಮೋಷನ್ಸ್, ಆ RCB fans ಪ್ರತಿಯೊಬ್ಬರು ಕಣ್ಣಲ್ಲಿ ಮನಸ್ಸಲ್ಲಿ ಇದ್ದಿದ್ದ ಎಮೋಷನ್ಸ್ ಇನ್ನ ನಮ್ಮ ಕಣ್ಮುಂದೆ ಬರ್ತದೆ. ಆ್ಯಂಡ್ ಬೆಂಗಳೂರಲ್ಲಿ ಏನು ಸೆಲೆಬ್ರೇಷನ್, ಹಬ್ಬ ದೀಪಾವಳಿ ಇವಾಗಲೇ ಶುರು ಆಯಿತು. ದೀಪಾವಳಿ ಎಲ್ಲ ಕಡೆ ಶುರುವಾಗಿದ್ದು. ರೋಡ್ ರೋಡಲ್ಲಿ, ರಸ್ತೆಯಲ್ಲಿ RCB fans ಇಳಿದು ನಮ್ಮ RCBಗೆ, ನಮ್ಮ ಕೊಹ್ಲಿಗೆ, ಅವರ ತಂಡಕ್ಕೆ ಇಷ್ಟು ಚಿಯರ್ ಅಪ್ ಮಾಡಿದ್ದಾರೆ. ಆ್ಯಂಡ್ ಈ ಗೆಲುವು ಇನ್ನ ಇದೇ ರೀತಿ ಕಂಟಿನ್ಯೂ ಆಗೇ ಆಗುತ್ತೆ. ಸೊ ಬರೀ ಈ ಸಲ ಕಪ್ ನಮ್ದು ಅಂತ ಅಲ್ಲ, ಇವಾಗ ನೆಕ್ಸ್ಟ್ ಏನ್ ಸ್ಲೋಗನ್ ಅಂದ್ರೆ ಮುಂದಿನ ಸಲಾನು ಕಪ್ ನಮ್ದೇ, ಪ್ರತಿ ಸಲಾನು ಕಪ್ RCB ಇದೆ. ಸೊ RCB finals ಗೆದ್ದಾಗಿದೆ. ಸೊ ಈ ಸಲ ಕಪ್ ನಮ್ಮ ಮನೆಗೆ ಬಂದಾಗಿದೆ. ಸೊ ಜೈ RCB.